ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಮತ್ತಷ್ಟು ವಿಚಾರ ಹೇಳೋಕ್ಕೆ ರೆಡಿ ಇದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಒಂದಷ್ಟು ವಿಚಾರಗಳು ಕಾಣಿಸ್ತಾ ಇದೆ, ಗೋಚರ ಆಗ್ತಾ ಇದೆ, ಮತ್ತಷ್ಟು ಇದ್ರ ಬಗ್ಗೆ ಮಾತಾಡೋದು ಇತ್ತು ಅಂತ ಹೇಳಿದ್ರಿ. ಸೊ ಈಗ ಶುರು ಮಾಡಿ, ಯಾವೆಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ಮತ್ತೆ ಬಂದಿದೆ?
ಹಾ ಹ್ಮ್ ಆಯ್ತು ಸರ್. ಹಾಗೆ ಒಂದು ಶ್ಲೋಕ.
ಹ್ಞೂ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದ್ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶನಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಯಾಮಿ ಯುಗೆ ಯುಗೆ.
ಹ್ಞೂ ಹ್ಞೂ
ಆ, ಇವಾಗ ಸರ್, ಇದು ನಾವು ಒಂದು ಗ್ಯಾಲಕ್ಸಿಲಿ ಇದ್ದೀವಿ, ಹಲವಾದಿ ಗ್ಯಾಲಕ್ಸಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಪಥ ಇದೆ, ಅಂದ್ರೆ ಆ ಕಡೆ ಈ ಕಡೆ ಒಂದು ಬಾರ್ಡ್ರು, ಆ ನಮ್ಗೆ ನಾವಿರೋ ಸ್ಥಳ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಶಿವಲಿಂಗ ಯಾಕೆ ಅಂದ್ರೆ ಅದು ಹ್ಮ್, ಕಪ್ಪು ರಂಧ್ರ ಅಂತ ಹೇಳ್ತೀವಲ್ಲ, black hole, ಅದೇ ಶಿವಲಿಂಗ.
ಹ್ಞೂ black hole ಹ್ಞೂ ಹ್ಞೂ ಹ್ಞೂ
ಆ, ಅದು ಶಿವನ ಒಂದು ಆ ಎನರ್ಜಿ ಅಲ್ಲಿ ಇರುತ್ತದೆ ಬ್ಲಾಕ್ ಹೋಲ್ ಅಲ್ಲಿ.
ಹ್ಞೂ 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 ಓಕೆ.
ಲಯಕಾರಕ ಅಂದ್ರೆ ಏನೇ ಬಂದ್ರು ಲಯ ಮಾಡ್ತಾರೆ ಮತ್ತೆ ಸೃಷ್ಟಿ ಮಾಡ್ತಾರೆ ಬ್ಲಾಕ್ ಹೋಲ್ ಇಂದ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನ ಇಲ್ಲಿ ಸ್ವಲ್ಪ ನೀಲಿ ಆಕಾಶ ಇರುತ್ತಲ್ಲ, ಅದೇ ತರ ಎನರ್ಜಿ ವಿಷ್ಣು ಪರಮಾತ್ಮ ಅದನ್ನ ಸೃಷ್ಟಿನ ಕಾಪಾಡ್ಕೊಂಡು ಹೋಗೋ ರೀತಿ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆ ಎರಡು ಎನರ್ಜಿ ಏನಂದ್ರೆ ಸೂರ್ಯ ಮತ್ತೆ ಚಂದ್ರ ಅಂತ ಅವರು ಡಿವೈಡ್ ಮಾಡಿ ನಮಗ್ ಕೊಟ್ಟಿದ್ದಾರೆ ಪ್ರತಿಯೊಂದು ಸೋಲಾರ್ ಸಿಸ್ಟಮ್ಗೂ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂತ್ಯ ಐದು ಭೂಮಿ ನಮ್ಮ ಒಂದು ಬಾರ್ಡರ್ ಅಲ್ಲಿ ಸುತ್ತುತ್ತಾವೆ, ಒಂದಕ್ಕೊಂದು ಕಾಂಟ್ಯಾಕ್ಟ್ ಇಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಬಾರ್ಡರ್ನ ಒಳಗಡೆ ಕಪ್ಪು ರಂಧ್ರದಿಂದ ಬರೋ ಅಂತ ಎನರ್ಜಿಗಳು ಅದನ್ನ ಎರಡು ಕಡೆ ಸೂರ್ಯ ಮತ್ತೆ ಚಂದ್ರ ವಂಶ ಅಂತ ಬರುತ್ತಾರಲ್ಲ, ಅದರಲ್ಲಿ ಅಲ್ಲಿ ಅವರು ಇಬ್ರು ಅದನ್ನ ಕಾವಲಾಗಿ ನೋಡ್ಕೊತಾ ಇರ್ತಾರೆ.
ಹ್ಞೂ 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 ಓಕೆ.
ನೋಡ್ಕೊತಾ ಇರ್ಬೇಕಾದ್ರೆ ಕಲಿಯು ಇಲ್ಲಿ ಘೋರ ಕಲಿಯುಗ ನಡೀತಾ ಇತ್ತಲ್ಲ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ, ಭೂಮಿನಲ್ಲಿ.
ಹ್ಞೂ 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 ಹ್ಞೂ
ಇದರಲ್ಲಿ ಗಡಿಯಾರ ಕೆಟ್ಟು ನಿಂತಿತ್ತು.
ಓಕೆ.
ಯಾವುದು ನಮ್ಮದು ತುಂಬಾ ಘೋರವಾದ ಕಲಿಯುಗ ಜಾಸ್ತಿ ನಡೆದು ಬಿಟ್ರೆ ಅದನ್ನ ಕೆಟ್ಟೋದಾಗ, ಇವಾಗ ಒಂದು ಗಡಿಯಾರ ಕೆಟ್ಟೋಗಿ ನಿಂತೋದ್ರೆ ನಾವು ಟೈಮ್ ಪಾಸ್ ಆಗ್ಬಿಟ್ಟಿರುತ್ತೆ, ಬೇರೆ ಗ್ರಹಗಳೆಲ್ಲ ಪಾಸ್ ಆಗ್ಬಿಟ್ಟಿರ್ತವೆ.
ಹ್ಞೂ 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 ಹೌದು ಹೌದು.
ಆವಾಗ ಆ ಟೈಮ್ ತಗೊಂಡೋಗಿ ನಿಲ್ಲಿಸ್ಬೇಕಲ್ವ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ಕರೆಕ್ಟಾಗಿ ಗಡಿಯಾರನ ಕರೆಕ್ಟ್ ಮಾಡ್ಬೇಕು ಅಂದ್ರೆ ಆ ಗಡಿಯಾರ ನಾವು ಗಡಿಯಾರನ ರೆಡಿ ಮಾಡಿ ಆ ಟೈಮಿಗೆ ತಗೊಂಡೋಗಿ ನಿಲ್ಸ್ಕೋಬೇಕು ನಾವು.
ಹ್ಞೂ ಹ್ಞೂ ಕರೆಕ್ಟ್.
ಅದೇ ರೀತಿ ಇದು ಕೆಟ್ಟು ನಿಂತಿದಾಗ ಅದನ್ನ ರೆಡಿ ಮಾಡಿ ಅಮರ ಗುರುಗಳು ರೆಡಿ ಮಾಡಿ ಮಾಡಿ ಅಸುರರನ್ನೆಲ್ಲ ಎದುರಿಸಿ ಅವರು ಸೂಕ್ಷ್ಮ ಶರೀರದಲ್ಲಿ ಋಷಿಗಳ ಮಾರ್ಗದರ್ಶನದಲ್ಲಿ ರೆಡಿ ಮಾಡಿ ಅದನ್ನ ತಗೊಂಡೋಗಿ ಆ ಟೈಮ್ಗೆ ಫಿಕ್ಸ್ ಮಾಡಿದ್ರು.
ಹ್ಞೂ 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 ಓಕೆ.
ಆ ಫಿಕ್ಸ್ ಮಾಡಿ ಇವಾಗ ಸುತ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಆ ಟೈಮ್ಗೆ ಅಡ್ಜಸ್ಟ್ ಮಾಡಿದ್ದಾರೆ, ಕಲಿಯುಗ ಪಾಸ್ ಆಗಿ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಯಾವ್ದು ಹೇಳಿ, ಅಷ್ಟು ವರ್ಷ ಇಷ್ಟು ವರ್ಷ ಅಂತ ಲೆಕ್ಕದಲ್ಲಿ ಹೇಳ್ತಾರಲ್ಲ, ಇನ್ನೂ ಅಷ್ಟು ಬ್ಯಾಲೆನ್ಸ್ ಇದೆ, ಅಷ್ಟು ಬಾಕಿ ಇದೆ ಅಂತ.
ಹೌದು, ಹ್ಮ್
ಅದು ಆ ಗಡಿಯಾರ ಕೆಟ್ಟ ನಿಂತೋದಾಗ ಮುಂದೆ ಅದು ನಡ್ಕೊಂಡು ಹೋಗ್ಬೇಕಾದ್ರೆ ಅದ್ರ ಜೊತೆ ಹೋಗ್ಬೇಕಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ತಗೊಂಡೋಗಿ ನಿಲ್ಸಿದ್ದಾರೆ ಇವಾಗ.
ಓಕೆ.
ಆ, ಅದು ಇವಾಗ ಸಂಧಿಕಾಲ ಬಂದಿದೆ, ಸ- ಸತ್ಯಯುಗದ ಸಂಧಿಕಾಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಲವತ್ತೇಳನೇ ಇಸ್ವಿನಲ್ಲೇ ಅಮರ ಗುರುಗಳು ಒಬ್ಬ ವ್ಯಕ್ತಿನ ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಯಾವಾಗ ಪ್ರಜಾಪ್ರಭುತ್ವ ಅಂತ ಮಾಡ್ಕೊಂಡ್ರು ಆವಾಗ ನೀನು ಮುಂದೆ ನೀನು ಈ ಸತ್ಯಯುಗದಲ್ಲಿ ನೀನು ಆಳ್ವಿಕೆ ಮಾಡ್ಬೇಕು ಅಂದ್ರೆ ಎಲ್ಲಾನು ಬಿಟ್ಟು ಪೆದ್ದನಾಗಿ ಬದುಕಬೇಕು ಅಂತ ಬಿಟ್ಟು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಆ ಕಷ್ಟ ಏನ್ ಬರುತ್ತೆ ಇದ್ರಲ್ಲಿ ಕಲಿಯುಗದಲ್ಲಿ, ಪ್ರಜಾಪ್ರಭುತ್ವ ಅಂತ ಹೇಳ್ಕೊ ಬದುಕ್ತೀವಲ್ಲ, ಅಲ್ಲಿ ಎಲ್ಲಾನು ಅನುಭವಿಸ್ಕೋಬೇಕು.
ಹ್ಮ್. ಹ್ಮ್ ಹ್ಮ್
ಅದ್ ಆಮೇಲೆ ನಿನಗೆ ಸ್ಥಾನ ಸಿಗ್ಬೇಕಾದ್ರೆ ಅಂತ ಬಿಟ್ಟು ಹೋಗಿದ್ದಾರೆ.
ಓಕೆ ಓಕೆ
ಅವರು ಸೂರ್ಯವಂಶದಲ್ಲಿ ಬರುವಂತವ್ರು, ಚಂದ್ರವಂಶದಲ್ಲಿ ಬರುವಂತವ್ರು.
ಹ್ಮ್
ಅದನ್ನೆಲ್ಲ ಅನುಭವಿಸಿ ಹೋದಾಗ ಅವ್ರಿಗೆ ಸ್ವಾಮಿ ಕನೆಕ್ಟ್ ಆಗಿ ಅವರು ಮಾರ್ಗದರ್ಶನ ನೀಡ್ತಾರೆ ಕೆಲವರು ಅವ್ರಿಗೆ.
ಹ್ಮ್ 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 ಹ್ಮ್
ಅಂತ್ಯವರು ಸುಮಾರು ಜನ ಇದ್ದಾರೆ ಇಲ್ಲಿ ಹುಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್
ಅವ ಏನು ಆ, ಅವರ ಸೈನ್ಯ, ನಾರಾಯಣಿ ಸೈನ್ಯ ಮೊದ್ಲೆಲ್ಲ ಹೇಳ್ಕೊ ಬಂದಿದ್ವಲ್ಲ ಸರ್, ಆ ತರ ಎಲ್ಲ ಕ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಸೂರ್ಯ ಮತ್ತು ಚಂದ್ರ ಇವರು ಅದನ್ನ ಬಾರ್ಡರ್ನ ಕಾಯ್ ರೌಂಡ್ ಹೊಡೆಯೋದನ್ನ ಎನರ್ಜಿ ರೂಪದಲ್ಲಿ ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಅವ್ರು ಕಾಯ್ತಾ ಇರ್ಬೇಕಾದ್ರೆ ಇದು ಕೆಟ್ಟ ನಿಂತಿದಾಗ ಅಮರ ಗುರುಗಳು ಬಂದ್ ರೆಡಿ ಮಾಡಿ ಇವಾಗ ಸಾಗ್ತಾ ಇದೆ ನಮ್ದು ಸೋಲಾರ್ ಸಿಸ್ಟಮ್.
ಹ್ಮ್ ಹ್ಮ್
ಇದು ಮುಂದೆ ಏನೇನಾಗುತ್ತೆ ಅದನ್ನ ಕೆಲವ್ರ ಮುಖಾಂತರ ತಿಳಿಸ್ತಾರೆ.
ಹ್ಮ್ ಹ್ಮ್
ಅದನ್ನ ಕೆಲವ್ರಿಗೆ ಹೇಳ್ಬೇಡಿ ಅಂತ ಹೇಳ್ತಾರೆ.
ಹ್ಮ್
ಅವರು ಇಲ್ಲ ಇಷ್ಟು ವಿಷಯ ಏನು ನಾ ಏನ್ ಮಾಡೋದು ಮನ್ಸಲ್ಲಿ ಇಟ್ಕೊಂಡು ಅಂತ ನಾವು ಕೆಲವರು ಅವರ ಅನುಮತಿ ತಗೊಂಡು ಹೇಳಕ್ ಹೋಗ್ತೀವಿ.
ಹ್ಮ್
ಅದ್ರಲ್ಲಿ ನಾನು ಒಬ್ಬ ಅಷ್ಟೇ. ಆ, ಈ ರೀತಿ ಸಾಗ್ತಾ ಇದೆ ಸರ್ ಸೋಲಾರ್ ಸಿಸ್ಟಮ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇವಾಗ ಅದು ಇನ್ನೊಂದು ಈ ವರ್ಷನೂ ಹೇಳಿದ್ವಿ, ಎಷ್ಟು ವರ್ಷ ನಡೀತಿದೆ ಆ ರೀತಿ.
ಹ್ಮ್ ಹ್ಮ್
ಆಮೇಲೆ ಇವೆಲ್ಲ ಏನಂದ್ರೆ ಈ ಮಂಜುನಾಥ್ ಸ್ವಾಮಿ ಅಥವಾ ಶಿವ ಇದ್ಕೊಂಡು ಇದೆಲ್ಲ ನಡೀತಾ ಇದೆಯಲ್ಲ, ಯಾವ್ದು ಒಳ್ಳೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ತೀರ್ಮಾನ ಮಾಡಕ್ಕಾಗಲ್ಲ ಅಂತ ಕಾಲ ಇದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವರು ಕಲಿಯುಗದಲ್ಲಿ ಅವ್ರು ಕೊಟ್ಟಿರೋ ಟೈಮ್ ಇದೆಯಲ್ಲ, ಆ ಟೈಮ್ ಅಲ್ಲಿ ಸ್ವಾಮಿ ಏನು ಮಾಡಲ್ಲ.
ಹ್ಮ್ ಹ್ಮ್
ಅವ್ರು ಏನೇನ್ ಕರ್ಮ ಮಾಡ್ತಾರೆ ಅವ್ರಿಗೆ ಡಬಲ್ ಮಾಡ್ಕೊಡ್ತಾರೆ.
ಓಕೆ.
ಆ, ಅದನ್ನ ನಾವ್ ಏನು ಅಂತ ಒಂದು ದಾರಿ ಇಟ್ಕೊ ಹೋಗ್ತೀವಿ, ಅದ್ರಲ್ಲಿ ಒಳ್ಳೇದ್ ಮಾಡಿದ್ರೆ ಒಳ್ಳೇದನ್ನ ಡಬಲ್ ಮಾಡ್ಕೊಡ್ತಾರೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದನ್ನ ಡಬಲ್ ಮಾಡ್ಕೊಡ್ತಾರೆ ನೆಕ್ಸ್ಟ್.
ಹ್ಮ್ ಹ್ಮ್ ಹ್ಮ್
ಅದ್ಯಾಕೆ ಅಂದ್ರೆ ನಾವು ಇಂಥದೇ ಬೇಕು ಅಂತ ಹೇಳ್ತೀವಲ್ಲ ಹಂಗೆ.
ಹ್ಮ್
ಆವಾಗ ಯಂತ್ರ ಮಂತ್ರ ತಂತ್ರಗಳಿಂದ ಆ ಅವ್ರ ಸ್ವಾಮಿಗಳನ್ನ ಅವರು ಕೊಟ್ಟಿರೋ ಕಾಲನ ಅವರು ಉಪಯೋಗ ಪಡಿಸ್ಕೊಂಡು ಭೋಗ ವಸ್ತುಗಳನ್ನು ಪಡೆದುಕೊ ಪಡ್ಕೊಂಡು ಅವರು ಕೆಟ್ಟ ಮಾರ್ಗಗಳನ್ನು ಮಾಡಿ ಇಟ್ಕೊಂಡು ಈ ಪವಿತ್ರವಾದ ಹ್ಮ್, ಮನಸ್ಸುಗಳು ಭಕ್ ಹ್ಮ್, ಭಕ್ತರಿಗೂ ಅಪವಿತ್ರವಾದ ಹ್ಮ್, ಹ್ಮ್, ಒಂದು ಜನ ಇ- ಇದೀವಲ್ಲ, ಪವಿತ್ರ ಅಪವಿತ್ರ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಓಕೆ ಓಕೆ ನಾಸ್ತಿಕ ಆಸ್ತಿಕ.
ಅದ್ರಲ್ಲಿ- ಹ್ಮ್ ಹ್ಮ್ ಅವ್ರಿಗೆ ವ್ಯತ್ಯಾಸ ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಅಂತ ಗೊತ್ತಾಗಲ್ಲ.
ಹ್ಮ್.
ಆ ತರ ಸಿಚುವೇಶನ್ ತಂದಿಟ್ಬಿಡ್ತಾರೆ ಇಲ್ಲಿ.
ಹ್ಮ್ ಹ್ಮ್.
ಬಿತ್ತರಿಸ್ತಾರೆ ಸುದ್ದಿಗಳನ್ನ ಬಿತ್ತರಿಸ್ತಾರೆ.
ಹ್ಮ್.
ಇದ ಇದರಿಂದ ನಿಜವಾಗಿ ದೇವರ ಭಕ್ತರಿಗೆ ನೋವಾಗಿ ಎಲ್ಲ ಭಕ್ತಾದಿಗಳು ದೇವರಿಗೆ ಮನವಿ ಮಾಡ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆ ಯಾವುದು ಈ ತರ ಯಾವ್ದು ಸತ್ಯ ಯಾವ್ದು ಸ- ನೀವು ಸುಮ್ ಕಣ್ ಮುಚ್ಚಿಗೆ ಕೂತಿದ್ದಾರೆ ಸ್ವಾಮಿ ಅಂತ ನಾವು ಮಾಡ್ತೀವಲ್ಲ, ಅಷ್ಟರಲ್ಲಿ ಆವಾಗಲೇ ಕಲಿಯುಗ ಸಂಧಿಕಾಲ ಮುಗಿದು ಸತ್ಯಯುಗದ ಸಂಧಿಕಾಲದಲ್ಲಿ ಶಿವ ಪಾರ್ವತಿ ಆ, ಅವರಿಗೆ ಭಕ್ತಿಯಿಂದ ಅಥವಾ ದ್ವೇಷದಿಂದ ಸಲ್ಲಿಸಿದ ಮನವಿಯನ್ನು ಅಥವಾ ವಸ್ತುಗಳನ್ನು ದ್ವಿಮುಖಗೊಳಿಸಿ ವಾಪಸ್ ಕೊಡುತ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಅದನ್ನ ನಮ್ಗೆ ವಾಪಸ್ ಮೊದ್ಲು ಹೇಳ್ದ್ನಲ್ಲ ನೋಡಿ, ಅದು ನಂದೇ ಆದ ಭಾಷೆಯಲ್ಲಿ ಹೇಳ್ತೀನಿ.
ಹ್ಮ್ ಹ್ಮ್.
ಇಲ್ಲಿ ಬರ್ಕೊಂಡಿರೋ ರೀತಿ ಇದ್ರೆ ಪಾಠ ಓದ್ದಂಗಿದೆ ಸರ್, ಅದಕ್ಕೋಸ್ಕರ.
ಹ್ಮ್.
ಆ, ಆಮೇಲೆ ಶಿವ ಮಂಜುನಾಥ ಸ್ವಾಮಿ ಅವರು ಅಸುರರು ಸಲ್ಲಿಸಿದ ಮನವಿಯ ಭೋಗ ವಸ್ತುಗಳನ್ನು ಕೊಟ್ಟು ನೋಡಿ ಆಗಿದೆ ಇವಾಗ.
ಹ್ಮ್.
ಅದರಿಂದ ಬರುವ ಕರ್ಮಗಳನ್ನು ದ್ವಿಮುಖಗೊಳಿಸಿ ಕೊಟ್ಟು ಸತ್ಯಯುಗದ ಸಂಧಿಕಾಲದಲ್ಲಿ ಪವಿತ್ರವಾಗಿ ಸ್ಥಾಪಿತವಾಗುತ್ತಾರೆ.
ಹ್ಮ್.
ಅಂದ್ರೆ ಅವ- ಅವ- ಅವರು ಯಾವ ರೀತಿ ಅಂದ್ರೆ ಇವಾಗ ಕಲಿ ಹ್ಮ್, ಕುಳಿತಿರುವ ಜಾಗದಿಂದ ಎಡಬದಿಗೆ ಸ್ವಲ್ಪ ದೂರ ಹಿಂದಕ್ಕೆ ಹ್ಮ್, ಹೋಗಿ ಸ್ಥಾಪಿತವಾಗ್ತಾರೆ.
ಹ್ಮ್. ಹ್ಮ್.
ಎಡಗಡೆಯಿಂದ ಆ, ಸ್ಥಾಪಿತವಾಗ್ತಾರೆ.
ಹ್ಮ್. ಹ್ಮ್.
ಸ್ವಾಮಿಯ ಸ್ಥಳವನ್ನು ಪವಿತ್ರಗೊಳಿಸಿ ಆಯತಾಕಾರವಾಗಿರುವ ಸ್ಥಳವನ್ನು ಸ್ವಚ್ಛಗೊಳಿಸಿ ದೇವರು ಕುಳಿತುಕೊಳ್ಳುವ ಸ್ಥಳವನ್ನು ಆಯ್ಕೆ ಮಾಡಲು ಮುಂದೆ ಬರುವ ನಾಲ್ಕು ಯುಗಗಳನ್ನು ಸ್ವಾಮಿಗೆ ಯಂತ್ರ ಮಂತ್ರ ತಂತ್ರಗಳಿಂದ ಬಂಧಿಸಲು ಸಾಧ್ಯವಿಲ್ಲದಂತಹ ಸ್ಥಳವನ್ನು ವಿಕ್ರಮಾದಿತ್ಯನಿಂದ ಸಪ್ತ ಋಷಿಗಳು ಗುರುತಿಸಲು ಹೇಳುತ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ, ಆವಾಗ ವಿಕ್ರಮಾದಿತ್ಯ ಅವರು ಆಯತಾಕಾರವಾದ ಜಾಗದಲ್ಲಿ ಎಡಬದಿಯಿಂದ ಅಂದರೆ ಅಲ್ಲಿ ಸತ್ಯ ಜ್ಯೋತಿ ದರ್ಶನವಾಗುವ ವಾಗುತ್ತದೆ.
ಹ್ಮ್ ಹ್ಮ್.
ಅಲ್ಲಿ ಕೈಯಲ್ಲಿ ಇರುವ ಮಂಜುನಾಥ ಸ್ವಾಮಿಯ ಲಿಂಗವನ್ನು ಭೂಸ್ಪರ್ಶ ಮಾಡಲು ಯತ್ನಿಸುತ್ತಾರೆ.
ಹ್ಮ್.
ಆವಾಗ ಆ ಸ್ಥಳದಲ್ಲಿ ಸುತ್ತ ಸಪ್ತ ಋಷಿಗಳು ಹ್ಮ್, ಹ್ಮ್, ಕುಳಿತಿರುವುದು ಕಂಡು ಬರುತ್ತದೆ. ಆವಾಗ ಅವರು ಇದು ಏನೋ ಆ, ಒಂದು ಜ್ಯೋತಿ ತರ ಆ, ಐತಲ್ಲ ಇಲ್ಲಿ ಅಂದ್ಬಿಟ್ಟು ಅವರು ಲಿಂಗ ಕೈಯಲ್ಲಿ ಇಟ್ಕೊಂಡಿರ್ತಾರಲ್ಲ, ಆ, ವಿಕ್ರಮಾದಿತ್ಯ ಅವರು ನೋಡ್ತಾರೆ ಕೆಳಗಡೆ, ಅಲ್ಲಿ ಸುತ್ತ ಸಪ್ತ ಋಷಿಗಳು ಕೂತಿರ್ತಾರೆ ಸರ್.
ಹ್ಮ್ ಹ್ಮ್
ಆವಾಗ ಅವರು ನಗ್ತಾರೆ, ನಗ ನಗಾಡ್ತಾರೆ.
ಹ್ಮ್
ಸಪ್ತ ಋಷಿಗಳೆಲ್ಲ ಸಂತೋಷದಿಂದ ಮಂಜುನಾಥ ಸ್ವಾಮಿಯ ಸತ್ಯ ಜ್ಯೋತಿಯ ಪ್ರಕಾಶವಾದ ಚಿನ್ನದ ಜ್ವಾಲೆಯ ಮಧ್ಯೆ ಸ್ಥಾಪಿತರಾಗುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಆ, ಆ ರೀತಿ ಜ್ವಾಲೆ, ಅವರು ಸಪ್ತ ಋಷಿಗಳೆಲ್ಲ ಇರ್ತಾರಲ್ಲ, ಆ ತರ ಒಂದು ಎನರ್ಜಿ ಬಂದಿರುತ್ತೆ, ಅಲ್ಲಿ ಅವರು ಸ್ಥಾಪನೆ ಆಗ್ತಾರೆ. ವಿಕ್ರಮಾದಿತ್ಯ ಪೂರ್ವಕ್ಕೂ ದಕ್ಷಿಣ ದಿಕ್ಕಿಗೂ ಬರುವ ಅಗ್ನಿಯ ಮೂಲೆಯಲ್ಲಿ ಆಗ್ನೇಯ ಮೂಲೆ ಮೂಲೆಯಿಂದ ಆರು ಅಡಿ ದಕ್ಷಿಣ ದಿಕ್ಕಿನಲ್ಲಿ ನೈಋತ್ಯ ಕಡೆಗೆ ಐದು ಅಡಿ ದೂರದಲ್ಲಿ ವಿಕ್ರಮಾದಿತ್ಯ ಕುಳಿತು ಕೊಳ್ಳುವುದನ್ನು ತೋರಿಸಿದ್ದಾರೆ ನನಗೆ.
ಹ್ಮ್ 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 ಹ್ಮ್
ವಿಕ್ರಮಾದಿತ್ಯ ಜಾಗ ಯಾವುದು, ಮಂಜುನಾಥ ಸ್ವಾಮಿ ಜಾಗ ಯಾವುದು, ಅದನ್ನ ಮೊದ್ಲು ಎಪಿಸೋಡ್ ಅಲ್ಲಿ ಹೇಳಿದೀವಿ. ಯಾರು ನಮ್ಮ ಆ, kalki ಪರಮಾತ್ಮ ಕಟ್ತಾರೆ ಸೈನ್ಯ ಎಲ್ಲ ಆ, ಆ, ತಗೊಂಡು ಅಂತ ಹೇಳಿದೀವಿ.
ಹ್ಮ್ ಹ್ಮ್
ಆ, ಇವಾಗ ಅದನ್ನ ಮ್ಯಾಪ್ ಅನ್ನ ಗುರ್ತು ಮಾಡಿ ಅವ್ರು ಕೂತ್ಕೊಳ್ಳೋ ಸ್ಥಳ ಯಾವುದು ಅದನ್ನು ಗುರ್ತು ಮಾಡಿದ್ದಾರೆ. ವಿಕ್ರಮಾದಿತ್ಯ ಅವ್ರ ಕೈಯಿಂದ ಸಪ್ತ ಋಷಿಗಳು ಮಾಡಿಸಿದ್ದಾರೆ.
ಹ್ಮ್ ಹ್ಮ್
ಆ, ಇದೆಲ್ಲ ಮುಂದೆ ಆಗೋದು ಪ್ರಳಯ ಆದಾಗ.
ಹ್ಮ್
ಅದು ಪ್ರಳಯ ಅಂತೂ ಕಟ್ಟಿಟ್ ಬುದ್ಧಿ ಸರ್. ಅವರು ಭಯ ಪಡೋದಕ್ಕಲ್ಲ, ಈ ಈ ದಾರಿನಲ್ಲಿ ಹೋಗಿ ಈ ತರ ಇದೆ ಸಿಚುವೇಶನ್.
ಹ್ಮ್
ಏನೇ ನಮ್ಮ ಪ್ರಾಬ್ಲಮ್ಗಳು ಏನಿದ್ರು ಸ್ವಲ್ಪ ಗ- ತಂದೆ ತಾಯಿ ದ- ಕುಟುಂಬ ಗೌರವ ಉಳಿಸೋದು, ದೇವ್ರ ದಿ- ಆ, ರೀ- ಕಡೆ ಭಕ್ತಿ ಮಾರ್ಗದಲ್ಲಿ ನಡೆಯೋದನ್ನ ಮಾಡಿ.
ಹ್ಮ್ ಹ್ಮ್
ನೀವು ಅತಿಯಾಗಿ ನೀವು ಮನ್ಸನ್ನ ಕೆಡಿಸ್ಕೊಂಡ್ ಮಾಡೋ ಅಂತದೇನಿಲ್ಲ ಈ ಭಯದಲ್ಲಿ.
ಹ್ಮ್ ಹ್ಮ್
ಒಳ್ಳೆ ರೀತಿಲಿ ಏನ್ ನಡಿ ಬರ್ತೀವಿ ಜೀವನದಲ್ಲಿ, ನಿಮ್ ನಿಮ್ ಕೆಲಸ ನೀವು ಮಾಡಿ, ಅದರಲ್ಲಿ ಈ ರೀತಿ ಒಂದು ತತ್ವಗಳನ್ನ ಅಳವಡಿಸ್ಕೋಬೇಕು.
ಹ್ಮ್ ಹ್ಮ್
ಮುಗೀತು. ಅದಕ್ಕೆ ಯಾಕೆ ಅಯ್ಯೋ ಅದನ್ನ ನಂಬಣ ಇದನ್ನ ನಂಬಣ, ಯಾರು ಹೆಂಗ್ ನಡ್ಕೋತಾರೆ ನಡ್ಕೊಲಿ, ನಾವ್ ಹೆಂಗ್ ನಡ್ಕೋಬೇಕು ಅದನ್ನ ನಾವು ಆ, ಪಾಲನೆ ಮಾಡೋದಕ್ಕೆ ಒಂದು ಮಾರ್ಗ ಕಂಡಿಡ್ಕೋಬೇಕು ನಾವೇನೆ.
ಹ್ಮ್ ಹ್ಮ್
ಹ್ಮ್ ಆಮೇಲೆ ಇನ್ನೊಂದು ದೃಶ್ಯ ತೋರಿಸಿದ್ದಾರೆ ಸರ್, ಈ ಪೆರೇಡ್ ಅಂತೀವಲ್ಲ, ಈ- ಹ್ಮ್ ಹ್ಮ್ ಆ ರೀತಿ
ಹ್ಮ್ ಹ್ಮ್ ಮಾರ್ಚ್ ಪಾಸ್ಟ್. ಆರ್ಮಿಯವರು ಮಿಲಿಟರಿ ಅವರು ಪರೇಡ್ ಮಾಡ್ತಾರ ಅದಾ?
ಹಾ ಹಾ ಆ- ಅದೇ ರೀತಿ ಸರ್.
ಹ್ಮ್
ಇವಾಗ ಸ್ವಾಮಿ ಏನ್ ಮಾಡ ಮಾಡಿದ್ದಾರೆ ಅಂದ್ರೆ, ಆ, ಶಿವ ಪಾರ್ವತಿ ದೇ ದೇವತೆಗಳು ಮತ್ತೆ ಇವರು ನಾರಾಯಣ ಈಗ ಅವತಾರ ಮಾಡಿ ಬಂದಾರಲ್ಲ kalki ಪರಮಾತ್ಮ, ಅವರೆಲ್ಲ ಸುತ್ತ ನಿಂತ್ಕೊಂಡು ಅವರನ್ನ ಭೂಮಿಯಿಂದ ಹೊರಗೆ ಹಾಕಕ್ಕೆ ಎಲ್ಲರನ್ನು ಒಂದ್ ಕಡೆ ಸೇರ್ಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಗೀತು ಅವ್ರ ಟೈಮ್.
ಹ್ಮ್ ಹ್ಮ್
ಅವ್ರಿಗೆ ಎಲ್ಲೂ ನುಗ್ಗಕ್ಕೆ ಅವಕಾಶ ಇರಬಾರ್ದು.
ಹ್ಮ್
ಆ ರೀತಿ ಪೆರೇಡ್ ಮುಖ ಅಲ್ಲಿ ತಗೊಬಂದ್ ತಗೊಬಂದು ನಿಲ್ಸಿದ್ದಾರೆ ಲೈನ್ಗೆ.
ಹ್ಮ್
ದೃಶ್ಯ ತೋರಿಸಿರೋದು ನಂಗೆ.
ಹ್ಮ್ ಹ್ಮ್
ಆ ಕಡೆ ಈ ಕಡೆ ದೇವತೆಗಳೆಲ್ಲ ಕಾವಲಿದ್ದಾರೆ.
ಹ್ಮ್
ಅವರೆಲ್ಲ ನಮ್ಮನ್ನ ದೇವತೆಗಳು ಮತ್ತೆ ಆ, ಈ ತರ ಆ, ದೇವ್ರನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಹೋಗುವಾಗ ಅವ್ರ ದೃಷ್ಟಿ ಯಾವ ತರ ಇದೆ ಅಂತ ಅಂದ್ರೆ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ರೀತಿಲಿ ಪರೇಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಾದ್ರೂ ನೋಡೋಣ ಜಾಗ ಇದೆ ಅಂತ ಹುಡುಕ್ತಾರೆ, ಸಿಗಲ್ಲ. ಒಂದೇ ರೋಡಲ್ಲಿ ಹೋಗ್ಬೇಕು ಅವರು. ಹೋಗ್ತಾ ಹೋಗ್ತಾ ಆ ರೋಡು ಎಲ್ಲಿ ಹೋಗುತ್ತೆ ಅಂದ್ರೆ ಈ ನೀರೆಲ್ಲ ಬಂದು ತುಂಬಿಕೊಂಡಿರುತ್ತೆ ಅಲ್ಲಿ, ಒಂದು ಸಮುದ್ರ ರೀತಿ. ಆ ನೀರಲ್ಲೇ ಹೋಗ್ಬೇಕು ಅವರು. ಅಲ್ಲಿ ಹೋಗಿ ಹೋಗಿ ಮೆಟ್ಲು ತರ ಇರುತ್ತೆ, ಅಲ್ಲಿ ಹೋಗಿ ಹೋಗಿ ಒಳಗಡೆ ಹೋಗ್ತಾರೆ, ಪೂರ್ತಿ ಹೋಗ್ಬಿಡ್ತಾರೆ ಸರ್. ಅದು ಆ ಪೆರೇಡ್ ಅಲ್ಲೆಲ್ಲ ಫುಲ್. ಆವಾಗ ದೇವತೆಗಳೆಲ್ಲ ಒಂದು ಇದನ್ನ ಸುಸಜ್ಜಿತವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಅದೇ ಯುದ್ಧ ನಡ್ ಈ ರೀತಿ ಇವನ್ನೆಲ್ಲ ಹೊರಗಡೆ ಹಾಕಿ ಒಂದು ಒಳ್ಳೆ ವಾತಾವರಣನ ಸೃಷ್ಟಿ ಮಾಡಕ್ಕೆ ಈ ಕಾಲದಲ್ಲಿ ಈ ತರ ನಡೀತಿದೆ. ಆದ್ರೆ ಕೆಲವ್ರಿಗೆ ಅದೇ ದೇಹದಲ್ಲಿ ತಗೋತಾರೆ, ಕೆಲವ್ರಿಗೆ ದೇಹನ ಹೊಸ ದೇಹ ಕೊಡ್ತಾರೆ. ಅದಕ್ಕೆ ಯಾಕೆ ಭಯ ಪಡ್ಬೇಕು ನಾವು? ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಎದುರಿಸ್ತಾರೆ ಅಂತ. ವೀಕ್ ಮನ್ಸು ನಾವು ಬೆಳೆಸ್ಕೋಬಾರ್ದು. ಅದನ್ನ ಮನ್ಸನ್ನ ನಾವು ನಮ್ಮ ಆಯುಸ್ ಇದೆಯಲ್ಲ ಅದನ್ನ ಯಾರು ಕಿತ್ಕೊಳಕ್ಕಾಗಲ್ಲ. ಸ್ವಾಮಿ ಕೊಟ್ಟಿರೋ ಆಯುಸ್ಸನ್ನ ಅಲ್ಲಿವರೆಗೆ ಯಾರು ಏನು ಮಾಡಕ್ಕಲ್ಲ. ಅಲ್ಲಿವರೆಗೆ ಒಳ್ಳೇದ್ ಮಾಡ್ಕೊಂಡ್ ಬದುಕಿ ಅಂತ ಒಂದು ಮಾರ್ಗದರ್ಶನನ ಕೆಲವ್ರ ಕಡೆಯಿಂದ ಕೊಡಿಸ್ತಾರೆ. ಅದರಲ್ಲಿ ನೀವು ತಿಳ್ಕೊಂಡು ಹೋದ್ರೆ ನೀವು ಮುಂದೆ ನೋಡ್ತೀರಾ. ನಾವು ಹೇಳ್ದು ಸುಳ್ಳು ನಿಜವ ಅಂತ ಇವಾಗ ಗೊತ್ತಾಗಲ್ಲ, ಇನ್ನೊಂದ್ ಏಳು ಎಂಟು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ಸರ್. ಅಲ್ಲಿವರೆಗೆ ನೋಡಿ, ನೀವು ಅನುಮಾನ ಇರ್ಬೇಕು. ಅನುಮಾನ ಪಟ್ಟೆ ಒಬ್ಬ ವ್ಯಕ್ತಿನ ನೋಡಿ ಅದರಿಂದ ಒಳ್ಳೇದು ಕೆಟ್ಟದು ಅಂತ ಕಂಡಿಡ್ಕೊಳಕ್ ಸಾಧ್ಯ. ಅದರಿಂದ ಸತ್ವಗುಣಗಳ ಕಡೆ ಎಲ್ರೂ ಹೋಗಕ್ ಟ್ರೈ ಮಾಡಿ. ಸ್ವಲ್ಪ ರಾಜಸ ಗುಣ ಎಲ್ಲ ನಮಗೂ ಬರಲ್ಲ ಅಂತಲ್ಲ. ರಾಜಸ ಗುಣ ಸ್ವಲ್ಪ ಊಟ ಮಾಡಿದಾಗ ಸ್ವಲ್ಪ ಏನಾದ್ರು ರುಚಿಯಾಗಿ ತಿಂದಾಗ ಬರುತ್ತೆ. ಆ ಟೈಮ್ಗೆ ದೇವ್ರ ಧ್ಯಾನ ಮಾಡಬಾರ್ದು. ಆ ಟೈಮ್ಗೆ ನಾವು ತಂದೆ ತಾಯಿನ ಪಾಸಿಟಿವ್ ಥಿಂಕ್ಗಳನ್ನ ಮಾಡಬಾರ್ದು. ಆವಾಗ ರೆಸ್ಟ್ ಕೊಟ್ಟು ಬಿಡ್ಬೇಕು ಶರೀರಕ್ಕೆ. ಒಂದ್ ಗಂಟೆ ಈಗ ತಿಂದ ಸ್ವಲ್ಪ ಒಳ್ಳೆ ಊಟ ಮಾಡಿದೀವಿ ಅಂದಾಗ ಶರೀರಕ್ಕೆ ಒಳ್ಳೆ ರೆಸ್ಟ್ ಕೊಟ್ಬಿಟ್ಟು ಬಿಟ್ಬಿಡ್ಬೇಕು ನಮ್ಮ ಫ್ರೀ ಆಗಿ ಮೈಂಡ್ ಅನ್ನ. ಅದು ಒಂದ್ ಗಂಟೆ ಒಂದೂವರೆ ಗಂಟೆ ಹೋದ್ಮೇಲೆ ನೀವು ಕಂಟ್ರೋಲ್ ತಗೊಳ್ಳಿ. ಅದು ಶರೀರಕ್ಕೆ ಬೇಕಲ್ಲ, ಅದು ಆ ತರ ಭಾವನೆ ಕೆಲವು ಭಾವನೆ ಬರ್ತವೆ. ಅದ್ರಲ್ಲಿ ಒಳ್ಳೇದನ್ನ ಮಾರ್ಗ ಕಂಡುಕೊಂಡು ಒಳ್ಳೇದನ್ನ ಯೋಚನೆ ಮಾಡೋಣ. ಕೆಟ್ಟದ್ರಲ್ಲೂ ಒಳ್ಳೇದು ಹುಡುಕ್ಬೇಕು ನಾವು. ಆವಾಗ ಮಾರ್ಗ ಒಳ್ಳೇದ್ ಸಿಗುತ್ತೆ. ನಾವು ಕೆಟ್ಟದ್ರಲ್ಲೂ ಕೆಟ್ಟದ್ ಹುಡ್ಕ ಹೋದ್ರೆ ತಾಮಸ ಗುಣ ಆಗ್ಬಿಡ್ತದೆ, ಅದು ಜಾಸ್ತಿ ಬಂದ್ಬಿಡುತ್ತೆ. ನಮ್ಗೆ ಬರೋಂತ ಥಾಟ್ಗಳು ಕೆಟ್ಟದಾದ್ರೆ ಅದಕ್ ಬೇಕಾದ ಒಂದು ಕಸರತ್ತನ್ನ ನಾವು ಕಲ್ತ್ಕೋಬೇಕು. ಕಲ್ತ್ಕೋಬೇಕು ಅಂದ್ರೆ ಊಟ ಆದ ಒಂದ್ ಗಂಟೆ ಅರ್ಧ ಗಂಟೆವರೆಗೆ ದೇವ್ರ ಬಗ್ಗೆ ತಂದೆ ತಾಯಿ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಬಾರ್ದು.
ಆದ್ರೆ ಅವ್ರು ನೋಡೋಣ ಇರೋಣ, ಆಮೇಲೆ ನೀವು ಒಂದ್ ಗಂಟೆ ಆದ್ಮೇಲೆ ಆರಗ್ನೆ ಆಗಿರುತ್ತಲ್ವಾ, ದೇಹಕ್ಕೂ ಒಂಚೂರು ಮಾಂಸಖಂಡಗಳು ಅವಕ್ಕೆಲ್ಲ ಒಂದು ರಿಲ್ಯಾಕ್ಸ್ ಸಿಕ್ಕಿರ್ತದೆ. ಆವಾಗ ನೀವು ಧ್ಯಾನ ಮಾಡಿ ಪೂಜೆಗೆ ಒಂದು ಮಾರ್ಗದರ್ಶನ ಹಾಕೊಳ್ಳಿ ಮೈಂಡಲ್ಲಿ, ನೀವು ಕೆಲಸ ಕಾರ್ಯಗಳಿಗೆ ಮಾರ್ಗದರ್ಶನ ಹಾಕೊಳ್ಳಿ, ಅದ್ರ ಮಾರ್ಗದಂತೆ ನಡೀರಿ. ಅವ್ರ ಇವ್ರ ಮಾತು ಕೇಳಕ್ ಹೋಗ್ಬೇಡಿ. ನಿಮ್ಗೆ ಒಂದು ಮನಸ್ಸು, ಬುದ್ಧಿ ಎಲ್ಲಾನು ಕೊಟ್ಟಿರ್ತಾರೆ. ಒಳ್ಳೆ ಹೃದಯನ ಯಾವ ರೀತಿ ಇಟ್ಕೋಬೇಕು ಅದನ್ನು ಕೊಟ್ಟಿರ್ತಾರೆ. ನಾವು ಆ ದಾರಿ ಹುಡುಕ್ಬೇಕು, ಅದು ಹುಡುಕಿದಾಗ ಸಿಕ್ಕುತ್ತೆ. ಹೊರಗಡೆ ಒಳ್ಳೆವ ಅನ್ಸ್ಕೊಂಡು ಒಳಗಡೆ ಕೆಡ ಕೆಟ್ಟವನಾಗಿ ಬದುಕಬಾರ್ದು.
ಹೌದು,
ಒಳಗಡೆ ಕೆಟ್ಟ ಒಳ್ಳೆಯವನಾಗಿ ಹೊರಗಡೆ ಕೆಟ್ಟವನಾಗಿ ಬದುಕಿದ್ರು ನಿಮ್ಗೆ ಮನ್ಸು ಸದೃಢ ಇದೆಯಲ್ಲ, ಅದರಿಂದ ಎಲ್ಲಾನು ಜಯಿಸ್ಕೋಬಹುದು. ಹ್ಮ್ ಇದು ಒಳ್ಳೆ ಮಾರ್ಗ ಸರ್. ದೇವರು ನಾನ್ ಜಾಸ್ತಿ ಹೇಳ್ಬಿಡ್ ಹೇಳ್ತಾ ಇದ್ದೇನೋ ಗೊತ್ತಿಲ್ಲ, ಆದ್ರೆ ಸ್ವಾಮಿ ಏನ್ ವಿಷಯನ ಕೆಲವು ನನಗೆ ಅನುಭವ ಕೊಡ್ತಾರೆ, ಅದನ್ನ ತಪ್ಪೋ ಸರಿಯೋ ಅಂತ ಯೋಚನೆ ಮಾಡಲ್ಲ ನಾನು. ನನ್ನ ತೋರ್ಸಿರೋ ವಿಷಯಗಳನ್ನ ಹೇಳೋದ್ರಲ್ಲಿ ಒಂಚೂರು ಆ ಕಡೆ ಈ ಕಡೆ ಆಗಿರ್ಬೋದು, ಅದು ನನ್ನಲ್ಲಿ ತಪ್ಪು ಇಲ್ಲ ಅಂತಲ್ಲ, ನಾನು ಮನುಷ್ಯನೇ ಅಲ್ವಾ, ಕೆಲವು ತಪ್ಪುಗಳು ಆಯ್ತವೆ. ಅದನ್ನ ನೀವು ಇದು ಏನೋ ಗೊತ್ತಿಲ್ಲದೆ ಗೊತ್ತಿದ್ದೋ ಬಂದಿದ್ಯಾ ಇರ್ಲಿ ಅಂತ ಅದನ್ನು ಯೋಚನೆ ಮಾಡ್ಬೇಕು. ಒಂದೇ ಅಂಗಲ್ಲಿ ಯೋಚನೆ ಮಾಡಿದ್ರೆ ಸಾಧ್ಯ ಇಲ್ಲ. ಬುದ್ಧಿ, ಮನಸ್ಸಿನ ಬುದ್ಧಿ ಕೊಟ್ಟಿರೋದೇ ನಾವು ಒಳ್ಳೆ ಮಾರ್ಗದಲ್ಲಿ ಹೋಗೋಕೆ, ಎಲ್ಲಾ ಕೆಟ್ಟ ಮಾರ್ಗಗಳನ್ನ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ಸಾಗೋಕೆ, ಕರ್ಮಗಳನ್ನ ಕಳ್ಕೊಂಡು ಹೋಗೋಕೆ. ಕೆಟ್ಟ ಮಾರ್ಗ ಹಿಡಿದು ಕರ್ಮಗಳು ಹೋಗಿತ್ಕೊಂಡು ಇಲ್ಲೇ ಬೇರೆ ಬೇರೆ ಜನ್ಮಗಳು ಪಡ್ಕೊಂಡು ಉಳ್ಕೊಂಡ್ರೆ ಪ್ರಯೋಜನ ಏನು?
ಹೌದು,
ಹ್ಮ್ ರೋಗದಲ್ಲೇ ಬದುಕ್ಬೇಕಾಯ್ತದೆ. ಅದು ಬ್ಯಾಡಿ ಅಂತ ನಾವು ತಿಳಿಸ್ತೀವಿ, ಭಯ ಬೇಡಿ ಜೀವನದಲ್ಲಿ.
ಸೊ ಈಗ ಪ್ರಳಯ ಆಗೋದು ಕನ್ಫರ್ಮ್ ಅಂತ ಹೇಳ್ತಾ ಇದ್ದೀರಲ್ಲ, ಈಗ ಪ್ರಳಯ ಆಗಬೇಕಾದ್ರೆ ಇಡೀ ಭೂಮಿ ಒಂದೇ ಸರಿ ಪ್ರಳಯ ಥರ ಆಗುತ್ತಾ, ಇಲ್ಲ ಇವಾಗ ಏನು ನಡೀತಾ ಐತೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಏನೇನೋ ಹೆಚ್ಚು ಕಮ್ಮಿ ಆಗ್ತದೆ ಇಷ್ಟೇ ಇದೇ ಥರ ಆಗುತ್ತಾ, ಟೋಟಲ್ ಭೂಮಿ ಒಂದೇ ಸರಿ ಆಗುತ್ತಾ?
ಇಲ್ಲ ಸರ್, ಇವಾಗ ಹೆಂಗ್ ನಡ್ಕೊಂಡು ಹೋಗುತ್ತೆ ಅದೇ ರೀತಿ ಆಗುತ್ತೆ. ಇವಾಗ ನಾವು ಒಂದು ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರ್ಬೇಕು ಅಂದ್ರೆ ನಾವು ಕೆಲ್ಸನ ಇವಾಗಿಂದ ಸ್ಟಾರ್ಟ್ ಮಾಡಿ ಒಂದು ಇದು ಮಾಡ್ಬೇಕಲ್ವಾ?
ಹೌದು.
ಅದೇ ರೀತಿ ಅವರು ಒಂದು ಇದು ಕೊಟ್ಟವ್ರೆ, ಟೈಮ್ ಕೊಟ್ಟವ್ರೆ ಪರಿವರ್ತನೆ ಆಗಕ್ಕೆ. ಸತ್ವ ಗುಣ, ಈಗ ತಾಮಸ ಗುಣದಲ್ಲಿದ್ರೆ ರಾಜಸ ಗುಣಕ್ ಬನ್ನಿ, ರಾಜಸ ಗುಣದಲ್ಲಿದ್ರೆ ಇದು ಸತ್ವ ಗುಣ ಜಾಸ್ತಿ. ಇಪ್ಪತ್ನಾಲ್ಕು ಗಂಟೆ ಟೈಮ್ಲಿ ಒಂದು ಹನ್ನೆರಡು ಗಂಟೆ ಟೈಮ್ ಆದ್ರೂ ಸತ್ವ ಗುಣದಲ್ಲಿ ಇರಂಗೆ ಪ್ರಯತ್ನ ಪಡಿ. ಇನ್ನು ಇನ್ನೊಂದ್ ಸ್ವಲ್ಪ ಇನ್ನು ಹನ್ನೆರಡು ಗಂಟೆ ಟೈಮ್ಲಿ ತಾಮಸ ಗುಣಕ್ಕೆ ಹೋಗೋ ಬದಲು ರಾಜಸ ಗುಣಕ್ ಬನ್ನಿ. ಆ ಅಲ್ಲಿಂದ ಇಲ್ಲಿಗೆ ಪರಿವರ್ತನೆ ಆಯ್ತಾ ಆಯ್ತಾ ಹೋಗಿ.
ಈ ಗುಣಗಳಲ್ಲಿ ಸತ್ವಗುಣನೇ ಇಂಪಾರ್ಟೆಂಟು. ಆ ಗುಣನ ನೀವು ತಲುಪಿ, ಎಷ್ಟಾಗುತ್ತೆ ನಿಮ್ಮಿಂದ ಅಷ್ಟು.
ಹ್ಞೂ
ಬಲವಂತವಾಗಿ ತಲುಪಬೇಡಿ. ದೇಹನ ಒಂದೇ ಸರಿ ದಂಡಿಸ್ಬಿಡ್ತೀನಿ, ಇವ್ರು ಹೇಳಿದ್ರು ಹಿಂಗೆ ಇಂಥ ಮಾಧ್ಯಮದಲ್ಲಿ ಹಿಂಗ್ ಹೇಳ್ಬಿಟ್ಟು ನಾನು ಹಿಂಗ್ ಮಾಡ್ಕೊಂಡೆ ಆರೋಗ್ಯ ಹಾಳಾಯ್ತು, ಅದು ಬೇಡಿ.
ಹ್ಞೂ
ನಾವು ಅದ ಹೇಳೋದೇ ಇಲ್ಲ.
ಹ್ಞೂ ಹ್ಞೂ
ನಿಮ್ಮ ಕೆಪಾಸಿಟಿಯಿಂದ ಎಷ್ಟಾಗುತ್ತೆ ಅಷ್ಟು ಮಾಡಿ.
ಹ್ಞೂ
ಆರೋಗ್ಯ ಹಾಳು ಮಾಡ್ಕೊಂಡು ನೀವು ಮಾಡ್ತಕ್ಕಂಥ ಸಾಧನೆ ಅದು ಋಷಿಗಳಲ್ಲ ನಾವು.
ಹೌದು ಹೌದು.
ಫ್ಯಾಮಿಲಿ ಮ್ಯಾನು.
ಹ್ಞೂ
ನಮ್ಮಿಂದ ಎಷ್ಟಾಯ್ತದೆ ಅಷ್ಟ್ ಮಾಡೋಣ.
ಹೌದು.
ಹ್ಮ್ ಅಷ್ಟ್ ಅಷ್ಟು ಕಲ್ತ್ಕೋಬೇಕು ಸರ್.
ಓಕೆ, ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ.
ಹ್ಮ್ ಹ್ಮ್
ಸೊ ಒಂದಷ್ಟು ಜೀವನಕ್ಕೆ ಏನೆಲ್ಲ ಅವ್ರದ್ದು ಅಳವಡಿಸ್ಕೋಬೇಕು ಅನ್ನೋ ವಿಚಾರಗಳೈತೆ, ಅದನ್ನೆಲ್ಲ ಅಳವಡಿಸ್ಕೊಳ್ಳೋಕ್ಕೆ ಒಂದಷ್ಟು ಮಾರ್ಗಗಳು ನೀವು ಹೇಳಿದ್ದು ಸರಿ ಇದೆ.
ಹ್ಮ್
ಕೆಲವೊಂದು ಆಹಾರ ತಿಂದಾಗ ಒಂದಷ್ಟು ಏನೂ ಬೇಡ, ಸೈಲೆಂಟ್ ಇದ್ಬಿಡಿ, ಸ್ವಲ್ಪ ಅದು ಫ್ರೀ ಆದಾಗ, ಖಾಲಿ ಹೊಟ್ಟೆ ಇದ್ದಾಗ ಒಂದಷ್ಟು ಒಳ್ಳೆ ವಿಚಾರಗಳು, ಧ್ಯಾನ, ಇದ್ರ ಬಗ್ಗೆ ನೀವು ಯೋಚನೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿದರೆ ಅದು ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಈ ಒಂದು ದಾರಿಗೆ ಬರೋಕ್ಕೆ.
ಹ್ಮ್ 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 ಹೌದು ಸರ್.
ನೋಡೋಣ, ಕಾದು ನೋಡೋಣ.
ಹ್ಮ್ ಹ್ಮ್ ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ, ಧನ್ಯವಾದಗಳು.
ಹ್ಞೂ ಓಕೆ, ನಮಸ್ಕಾರ. ಹ್ಞೂ. ಸೊ ವೀಕ್ಷಕರೇ, Raju ಅವರು ಒಂದಷ್ಟು ಒಳ್ಳೆ ವಿಚಾರಗಳು ತಿಳಿಸಿದ್ದಾರೆ. ಸೊ ಇದನ್ನು ಅಳವಡಿಸ್ಕೊಳ್ಳಿ ತಮ್ಮ ಜೀವನದಲ್ಲಿ. ಸ್ವಲ್ಪ ಒಳ್ಳೆ ಒಳ್ಳೆ ದಾರಿಗಳು ನಮಗೂ ಕೂಡ ಸಿಗ್ತವೆ ಅಂತ ಭಾವಿಸ್ತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ Raju ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.